ಒಂದು ದೊಡ್ಡ scam ಆಗಿಬಿಟ್ಟಿದೆ. ಈಗ ಒಂದು ತಿಂಗಳು ಮುಂಚೆ ಒಂದು ದೊಡ್ಡ ಶೂ ರೀಸೇಲರು ಅವರು ಶಾರ್ಕ್ ಟ್ಯಾಂಕಿಗೂ ಸಹ ಹೋಗಿದ್ರು. ಅವ್ರ ಹತ್ರ ಒಂದು ಶೂನ ಆರ್ಡ್ರು ಮಾಡ್ತೀನಿ ಆಯಿತಾ. So Nike S B Dunks S B Dunk Civilist ಅಂತ ಆಯಿತಾ. ಇದು ಸ್ಕೇಟ್ ಬೋರ್ಡ್ ಎಡಿಷನ್ನು ಸಿವಿಲಿಸ್ಟ್ ಅಂತ ಒಂದು ಯುನೀಕ್ ಶೂ. ಕಾಸ್ಟು ಎಪ್ಪತ್ತೈದು ಸಾವಿರ ರೂಪಾಯಿ ಆಯಿತಾ. ಮುಂಚೆನೇ ಎಪ್ಪತ್ತೈದು ಸಾವಿರ ಕೊಟ್ಟು ಆರ್ಡ್ರು ಮಾಡ್ತೀನಿ. ಸುಮಾರು ಒಂದು ತಿಂಗಳಾದ ಮೇಲೆ ನನಗೆ ಈ ಬಾಕ್ಸು ಡೆಲಿವರ್ ಆಗುತ್ತೆ. ಡೆಲಿವರ್ ಆದ ತಕ್ಷಣ ನನಗೆ ಆಶ್ಚರ್ಯ ಆಗುತ್ತೆ. ನನ್ನ ಶೂ ಸೈಜ್ ಬಂದ್ಬಿಟ್ಟು size eleven. Normally size eleven box ಇಷ್ಟು ಸಣ್ಣ ಇರಲ್ಲ ಆಯಿತಾ, ಇಷ್ಟು ಸಣ್ಣ ಹಂಡ್ರೆಡ್ ಪರ್ಸೆಂಟ್ ಇರಲ್ಲ. Size six, size seven, size eight ಎಲ್ಲ ಆದರೆ ನಾರ್ಮಲಿ ಸಣ್ಣ ಬಾಕ್ಸಲ್ಲಿರುತ್ತೆ. ಫಸ್ಟ್ ಟೈಮ್ ಇಷ್ಟು ಸಣ್ಣ ಒಂದು ಸೈಜಲ್ಲಿ ಬಂದಿದ್ದು ನೋಡಿ, ಮೋಸ್ಟ್ಲಿ ಇದು ಡಂಕ್ಸ್ ಆಗಿರೋದ್ರಿಂದ ಕಡಿಮೆ ಅಂದರೆ ಸಣ್ಣದಿರ್ಬೋದು ಅಂತ ಅಂದ್ಕೊಂಡೆ ಆಯಿತಾ. ಸೊ ಈ ಬಾಕ್ಸನ್ನು ಓಪನ್ ಮಾಡಿ ತೋರಿಸ್ಬಿಡ್ತೀನಿ. ಸೊ ಓಪನ್ ಮಾಡಿದಾಗ ಬಾಕ್ಸ್ ಸಣ್ಣ ಇದೆ, ಓಕೆ. ಉಳಿದಿದ್ದೆಲ್ಲ ನನಗೇನು ಡಿಫ್ರೆಂಟ್ ಅಂತ ಅನ್ನಿಸ್ಲಿಲ್ಲ. ಬಾಕ್ಸ್ ಸಣ್ಣ ಇದೆ. ಈ ಬಾಕ್ಸ್ ಮೇಲಿರುವಂಥ ಸ್ಟಿಕ್ಕರು ಯು ಕೆ ಲೆವೆನ್ನು ಎಲ್ಲ ಕರೆಕ್ಟಾಗಿದೆ. ಬಟ್ ಬಾಕ್ಸ್ ಒಳಗೆ ಕರೆಕ್ಟಾಗಿ ನೋಡ್ತಾ ಇದ್ದೀರಾ, ಕರೆಕ್ಟಾಗಿ ಫಿಟ್ ಆಗಿದೆ, ಟೈಟಾಗಿ ಫಿಟ್ ಆಗಿದೆ. ಯೂಶ್ವಲಿ Nike ಶೂಗಳು ಈ ಥರ ಇರಲ್ಲ, ಸ್ಪೇಸ್ ತುಂಬ ಇರುತ್ತೆ, ಕವರ್ನ ರ್ಯಾಪ್ ಮಾಡಿಬಿಟ್ಟು ಎಲ್ಲ ಮಾಡಿರ್ತಾರೆ. ಬಾಕ್ಸ್ನ ಕ್ವಾಲಿಟಿನೂ ನಂಗೆ ಅಷ್ಟೊಂದು ಇದನ್ನಿಸ್ಲಿಲ್ಲ. ಶೂ ಸೈಜ್ ಲೆವೆನ್ ಕರೆಕ್ಟಾಗಿದೆ ಆಯಿತಾ. ಸೊ ನಿಮಗೆ ತುಂಬ ಜನಕ್ಕೆ ನೋಡಿ, ಏನು ಗುರು ಇದು, ಈ ಕಿತ್ತೋಗಿರೋ ಶೂಗೆ ಎಪ್ಪತ್ತೈದು ಸಾವಿರ ಕೊಡಬೇಕಾ ಅಂತಲೇ ತುಂಬ ಜನ ಅನ್ಕೋತಾ ಇರ್ತೀರ. ಹೌದು, ತುಂಬ ಜನಕ್ಕೆ ಹಂಗೆ ಅನಿಸುತ್ತೆ. ಇದು ನೋಡೋದಕ್ಕೆ ಎಷ್ಟು ಒರಿಜಿನಲ್ ರೀತಿ ಇದೆ ಅಂತ ಅಂದರೆ, ಆ್ಯಕ್ಚುಲಿ ಇದು ಫೇಕು, ಗೊತ್ತೇ ಆಗಲ್ಲ ನನಗೆ. ಮೊದಲ ಒಂದು ಗಂಟೆ ಇದು ಒರಿಜಿನಲ್ ಶೂನಾ ಫೇಕ್ ಶೂನಾ ಅಂತ ಗೊತ್ತೇ ಆಗಿಲ್ಲ. ಎಪ್ಪತ್ತೈದು ಸಾವಿರ ಕೊಟ್ಟಿದ್ದೀನಿ. ಆ ನನ್ನ ಮಕ್ಕಳು ಗೊತ್ತಿದ್ದು ಮಾಡಿದ್ರೋ ಗೊತ್ತಿಲ್ಲದೆ ಮಾಡಿದ್ರೋ ಗೊತ್ತಿಲ್ಲ, ಫೇಕ್ ಶೂ ಕಳ್ಸವ್ರೆ, ಫೇಕ್ ಶೂ ಕಳ್ಸವ್ರೆ. ಇದ್ರೊಳಗಡೆ ಮೂರು ಕಲರಿನ ಲೇಸು, ಒರಿಜಿನಲ್ಲು ಹಿಂಗೆ ಇರುತ್ತೆ, ಮೂರು ಡಿಫ್ರೆಂಟ್ ಡಿಫ್ರೆಂಟ್ ಕಲರಿಂದು ಲೇಸು, ಆಮೇಲೆ ಈ ಒಂದು ಶೂ ಆಯಿತಾ. ನೀವು ತುಂಬ ಜನ ಅನ್ಕೋತಿರ್ತೀರ, ಅಲ್ಲ ಗುರುವೇ ಎಪ್ಪತ್ತೈದು ಸಾವಿರ ಕೊಡುವಂಥದ್ದು ಈ ಶೂನಲ್ಲಿ ಏನಿದೆ ಅಂತ ನೀವು ಅನ್ಕೋತಾ ಇದ್ದರೆ ಎಕ್ಸ್ಪ್ಲೇನ್ ಮಾಡ್ತೀನಿ ಏನಿದಕ್ಕೆ, ಏನಕ್ಕಿದು ಸ್ಪೆಷಲ್ ಅಂತ. ಲಿಟ್ರಲಿ ಇದು ಒರಿಜಿನಲ್ಲ ಫೇಕಾ ಅಂತ ಗೊತ್ತೇ ಆಗಿಲ್ಲ ಆಯಿತಾ. ಸೊ ಬನ್ನಿ, ನಾನು ನಿಮಗೆ ಆ್ಯಕ್ಚುಲಿ ಈ ಶೂವಿಗೆ ಏನಕ್ಕೆ ಇಷ್ಟೊಂದು ಕೊಡಬೇಕು ಅಂತ ಪ್ರಾಕ್ಟಿಕಲ್ಲಾಗಿ ತಿಳಿಸ್ಕೊಡ್ತೀನಿ. ಇದು ನೋಡೋದಕ್ಕೆ ನಿಮ್ಗೆ ಹೆಂಗೆ ಕಾಣ್ತಾ ಇದೆ? ಕಪ್ಪು ಬಣ್ಣದ ಶೂ ರೀತಿ ಕಾಣ್ತಾ ಇದೆ ಅಲ್ವಾ? ಹಾಂ, ನಾರ್ಮಲ್ ಕಬ್ಬಣ್ಣ ರೀತಿ ಕಾಣ್ತಾ ಇದೆ ಅಲ್ವಾ? ಸೊ ನಾವು ಈ ಶೂ ಹಾಕ್ಕೊಂಡು ಬಿಸಿಲಿಗೆ ಹೋದರೆ, ಸುಡು ಬಿಸಿಲಿಗೆ ಹೋದರೆ ಇದೇನಾಗತ್ತೆ ಅಂತ ನಿಮಗೆ ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. <laughs> ನೋಡ್ತಾ ಇದ್ದೀರಾ? ನೀವು ಸುಡು ಬಿಸಿಲಿಗೆ ಹೋದ್ರಿ ಅಂತ ಅಂದರೆ ಈ ರೀತಿ ಬಣ್ಣವನ್ನು ಬದಲಾಯಿಸುತ್ತೆ. ಬೆಂಕಿದೆ ಅಲ್ವಾ? ಬನ್ನಿ ಹೊರಗಡೆ ತೋರಿಸ್ತೀನಿ ಹೆಂಗೆ ಕಾಣುತ್ತೆ ಅಂತ. ಲಿಟ್ರಲಿ ಬಿಸಿಲಿಗೆ ಹೋದ್ರೂ ಸಾಕು, ನೀವು ನೀವು ಏನು ಆ ಏರ್ ಡ್ರೈಯರಲ್ಲಿ ಬಿಸಿ ಮಾಡೋ ಅವಶ್ಯಕತೆಯೇ ಇಲ್ಲ. ಬಿಸಿಲಿಗೆ ಹೋದರೆ, ಒಳ್ಳೆ ಬಿಸಿಲಿದೆ, ಆ ಜಾಗಕ್ಕೆ ಹೋದರೂ ಸಾಕು ನಿಮಗೆ ಈ ರೀತಿ ಕಲರ್ ಚೇಂಜ್ ಮಾಡುತ್ತೆ. ಏನಂದರೆ ಹೀಟಿಗೆ ಅದು ರಿಯಾಕ್ಟ್ ಮಾಡುತ್ತೆ ಆಯಿತಾ. ನೀವು ಅದಕ್ಕೆ ವ್ಯಾಕ್ಯೂಮ್ ಕೊಡಲೇಬೇಕು ಅಂತಲೇ ಎಲ್ಲ ಬಿಸಿದು ಜಸ್ಟ್ ಉಜ್ಜಿದ್ರು ಸಾಕು, ಕೈಯಲ್ಲಿ ಹಿಂಗೆ ಹಿಂಗೆ ಉಜ್ಜಿಬಿಟ್ಟು ಆ ಹೀಟ್ ಪ್ರೊಡ್ಯೂಸ್ ಆಗುತ್ತಲ್ವಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕಪ್ಪಗಾಗಿದೆ. ಇದನ್ನು ನಾನು ಉಜ್ತೀನಿ, ಉಜ್ಜಿದ್ರೆ ಆ ಹೀಟಿಗೆ ಕಲರ್ ಚೇಂಜ್ ಮಾಡುತ್ತೆ. ಸೊ ಇದೊಂದು ಯೂನೀಕ್ ಶೂ. ಸೊ ಇದೊಂದು ಬೇಕು ಅನ್ನಿಸ್ತು ನನಗೆ. ನೋಡಿ ಇಲ್ಲಿ ಕಪ್ಪೋಗಿದೆಯಾ, ನಾನು ಉಜ್ತೀನಿ ಈಗ. ಇಲ್ಲಿ ನೋಡಿ, ಉಜ್ಜಿದ್ರೆ ಕಲರ್ ಚೇಂಜ್ ಆಗುತ್ತೆ. ನನಗೆ ಮೊದಲ ಒಂದು ಗಂಟೆ, ಒಂದು ಒಂದೂವರೆ ಗಂಟೆ ನನಗೆ ನನಗೆ ಕಲರ್ ಸ್ವಲ್ಪ ಪಾಪ್ ಆಗ್ತಿಲ್ಲ, ಅಂದರೆ ತುಂಬ ಜಾಸ್ತಿ ಕಲರ್ ಇಲ್ಲ, ಸ್ವಲ್ಪ ಡಿಮ್ ಆಗಿದೆ ಅಂತ ಅನ್ನಿಸ್ತು ಬಿಟ್ಟರೆ ಇದು ನಂಗೆ ಒರಿಜಿನಲ್ಲ ಫೇಕ್ ಅಂತ ಗೊತ್ತಾಗಲಿಲ್ಲ. ನಾನು ಪ್ರತಿ ಸಲ ಈ ರೀಸೆಲ್ಲರ್ಸ್ಗಳ ಹತ್ರ ನಾನು ಶೂನ ಪರ್ಚೇಸ್ ಮಾಡಿದ್ಮೇಲೆ ಇದನ್ನು ವೆರಿಫೈ ಮಾಡಿಸ್ತೀನಿ ಆಯಿತಾ. ವೆರಿಫೈ ಮಾಡೋದಕ್ಕೆ ಬೇಜಾನ್ ಪ್ಲ್ಯಾಟ್ಫಾರ್ಮ್ಗಳಿದ್ದಾವೆ. ನಾನು ಚೆಕ್ ಚೆಕ್ ಅಂತ ಒಂದು ಅಪ್ಲಿಕೇಶನ್ನು, ಅದು ಇಂಡಿಯನ್ ಕ ಇಂಡಿಯಾದವ್ರದ್ದು ಅಲ್ವೇ ಅಲ್ಲ ಬಿಡ ಅದು ಬಿಡಿ ಅದು. ಸೊ ಈ ಅಪ್ಲಿಕೇಶನಲ್ಲಿ ಫೋಟೋ ಹೊಡೆದ್ಬಿಟ್ಟು ಬಾಕ್ಸಿನ ಫೋಟೋ ಏನೇನು ಬೇಕು ಅದನ್ನೆಲ್ಲ ಕೇಳ್ತಾರೆ. ಸೊ ನಾನು ಫೋಟೋ ಹೊಡೆದ್ಬಿಟ್ಟು ಅದಕ್ಕೆ ಅಪ್ಲೋಡ್ ಮಾಡಿದೆ. ಮೊದಲನೇ ಸಲ ಬಾಕ್ಸ್ ಎಲ್ಲ ಹಾಕ್ಬಿಟ್ಟು ನಾನು ಫೋಟೋ ಹೊಡೆದ್ಬಿಟ್ಟು ಅಪ್ಲೋಡ್ ಮಾಡಿದೆ. ಒಂದು ಟೂ ಅವರ್ಸಲ್ಲಿ ಅವ್ರು ವೆರಿಫೈ ಮಾಡ್ತಾರೆ. ನೋಡ್ತಾ ಇದ್ದೀರಾ, not pass ಅಂತ ಬರುತ್ತೆ, not pass ಅಂತ. ನಾನು ಅಂದ್ಕೊಂಡೆ ಮೋಸ್ಟ್ಲಿ ಬಾಕ್ಸ್ ಮೋಸ್ಟ್ಲಿ ಒರಿಜಿನಲ್ ಅಲ್ಲ, ಶೂ ಒರಿಜಿನಲ್ ಇರ್ಬೋದು ಅಂತ ಅಂದ್ಕೊಂಡು ಏನು ಮಾಡಿದೆ, ಬರೀ ಶೂನ್ ಮಾತ್ರ ಫೋಟೋ ಹೊಡೆದ್ಬಿಟ್ಟು ಕಳಿಸ್ದೆ. ಮತ್ತು ಇನ್ನೊಂದು ಚೆಕ್ ಮಾಡಿದೆ, ಇದು ದುಡ್ಡು ಕೊಟ್ಬಿಟ್ಟು ಮಾಡ್ಬೇಕು ನಾವು, ಅದು ಕೂಡ not pass ಅಂತ ಬರುತ್ತೆ. ಸೊ ಅಲ್ಟಿಮೇಟ್ಲಿ ಗೊತ್ತಾಯ್ತು ನನಗೆ ಈ ಬಡ್ಡಿ ಮಕ್ಕಳು ಫೇಕ್ ಶೂವನ್ನು ಕಳಿಸ್ಕೊಟ್ಟಿದ್ದಾರೆ ನನಗೆ ಅಂತ. ಎಷ್ಟು ಕ್ಲೋಸ್ ಟು ಒರಿಜಿನಲ್ ಇದೆ ಅಂತ ಅಂದರೆ ನಿಜವಾಗ್ಲೂ ಎಂಥ ಗೊತ್ತಿರೋವನಿಗೂ ಒಂದು ರೀತಿ ಒಂದು ಸೆಕೆಂಡ್ ಯಾಮಾರ್ಬಿಡ್ಬೇಕು ಆ ರೀತಿ ಶೂಗಳು. ಅದು ಹೆಂಗೆ ಮಾಡ್ತಾರೆ ಅಂತ ಗೊತ್ತಿಲ್ಲ ಗುರು. ಆಮೇಲೆ ನಾನು ಅವರಿಗೆ ಕಾಂಟ್ಯಾಕ್ಟ್ ಮಾಡಿದೆ, ಅವರೇನೋ ನನಗೆ ರೀಪ್ಲೇಸ್ಮೆಂಟ್ ಕೊಡ್ತಾರಂತೆ, ಒರಿಜಿನಲ್ ಶೂ ರೀಪ್ಲೇಸ್ಮೆಂಟ್ ಕೊಡ್ತಾರಂತೊಟ್ಟಿಗೆ ಒಂದು ಹದಿನೈದು ಇಪ್ಪತ್ತು ದಿನದಲ್ಲಿ ಬರುತ್ತೆ, ಸಾರಿ ಈ ಥರ ಮಿಸ್ಟೇಕ್ ಆಗಿರೋದಕ್ಕೆ ಅಂತ ಅಂದರು. ನೋಡೋಣ, ನನಗೆ ಅವರು ಹೋಪ್ ಹೋಪ್ ಅಂದರೆ ಒಳ್ಳೆ ರೆಪ್ಯೂಟೆಡ್ ರೀಸೆಲ್ಲರೇ, ಹೆಸರು ತೊಗೊಳೋದು ಬೇಡ, ನಂಗೆ ರೀಪ್ಲೇಸ್ ಮಾಡಿಕೊಟ್ರೆ ನಾವು ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಬಟ್ ಸ್ಟಿಲ್ ಕೇರ್ಫುಲ್ ಆಗಿರ್ಬೇಕು. ಇಷ್ಟು ದೊಡ್ಡ ದೊಡ್ಡ ರೀಸೆಲ್ಲರ್ಸ್ಗಳು ಅಂತ ಅಂದರೆ ಏನೋ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿಂದು ಅಥವಾ ಎರಡು ಮೂರು ಸಾವಿರ ರೂಪಾಯಿಂದ ಶೂ ಆದರೆ ಮ್ಯಾಟ್ರ್ ಆಗಲ್ಲ, ಬಿಡು ಹೋಗಲಿ ಅನ್ಬೋದು. ಎಪ್ಪತ್ತೈದು ಸಾವಿರ ಕೊಟ್ಟಿರ್ತೀವಿ ಆಯಿತಾ, ಕಲೆಕ್ಟರ್ ಶೂ ಆಯಿತಾ, ರೇರ್ ಶೂಗಳಿವೆಲ್ಲ. ಸಿವಿಲಿಸ್ಟ್ ಅಂತ ಇದು ಕೊಲಾ ಅವ್ರ ಜೊತೆ ಕೊಲಾಬ್ರೇಟ್ ಆಗಿ ಮಾಡಿರೋದು. ಸೊ ಪ್ರಾಪ್ ಅಂದರೆ ಕ್ಲೋಸ್ ಟು ಒರಿಜಿನಲ್ ರೀತಿ ಇದೆ, ಗೊತ್ತೇ ಆಗಲ್ಲ ನೋಡಿ. ಈ ಥರ ನನಗೆ ನನ್ನ ನಾನು ಸುಮ್ಮನೆ ಏನು ವೆರಿಫೈ ಮಾಡ್ದಲ್ಲೇ ಸುಮ್ಮನೆ ಇಟ್ಕೊಂಡ್ಬಿಟ್ಟಿದ್ರೆ ಗೊತ್ತಾಗ್ತಿರಲಿಲ್ಲ, scam ಹೋಗ್ಬಿಡ್ತಿದ್ದೆ ನಾನು. ನೋಡೋಣ, ಅಟ್ಲೀಸ್ಟ್ ಈಗ ಹೇಳಿದ್ದಾರೆ ನಾವು ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ಅಂತ, ನೋಡೋಣ. ಮತ್ತು ತುಂಬ ಜನ ಕೇಳ್ತಾ ಇದ್ರಿ, ಮೊನ್ನೆ ಒಂದು ರೀಲ್ ಮಾಡಿದ್ದೆ ನಾನು, ಶೂವಿಂದು. ಅದು ಅಪ್ಲೋಡ್ ಮಾಡಿದ್ಮೇಲೆ ನೀವು ಅಂಗಡಿ ಇಟ್ಕೊಂಡಿದ್ದೀರಾ ಶೂವಿಂದ, ಶೂ ನಿಮ್ಮ ಶಾಪ್ ಅಂಗಡಿ ಎಲ್ಲಿರೋದು ಅಂತೆಲ್ಲ ತುಂಬ ಜನ ಕಾಮೆಂಟ್ ಮಾಡಿದ್ರಿ. ನಾನು ಶಾಪನ್ನೇನು ಇಟ್ಟಿಲ್ಲ ಶೂವಿಂದು, ನಾನು ಕಲೆಕ್ಟ್ ಮಾಡ್ತೀನಿ ಆಯಿತಾ ಶೂ. ನಾನು Nike ಶೂಗಳು ನಂಗೆ ತುಂಬ ಇಷ್ಟ, ಸೊ ಅದಕ್ಕೆ ಕಲೆಕ್ಟ್ ಮಾಡ್ತೀನಿ. ಅದನ್ನು ಒಂದಿನ ಟೂರ್ ಮಾಡ್ತೀನಿ ಆಯಿತಾ. ನಂಗೆ ಗೊತ್ತಿಲ್ಲ ನಿಮ್ಮಲ್ಲಿ ಎಷ್ಟು ಜನಕ್ಕೆ ಶೂಗಳ ಮೇಲೆ ಇಂಟ್ರೆಸ್ಟ್ ಇರುತ್ತೆ ಅಂತ. ಸೊ ನೋಡಿದ್ರಲ್ಲ ಎಷ್ಟು ಯುನೀಕ್ ಆಗಿದೆ ಅಲ್ಲ ಅನ್ಕೊ. ನಿಮ್ಗೆ ಗೊತ್ತಿತ್ತಾ ಈ ಥರ ಒಂದು ಕಲರ್ ಚೇಂಜ್ ಆಗೋ ಶೂ ಇತ್ತು ಅಂತ? ಹ್ಞೂ, ನನಗೂ ಗೊತ್ತಿರಲಿಲ್ಲ. ಇದಕ್ಕೆ ಎಂಟ್ರಾದ್ಮೇಲೆ ಇದ್ರ ಇದ್ರ ಮೇಲೆ ಒಂದು ಹೊಸ ಪ್ಯಾಷನ್ ಶುರು ಆದಮೇಲೆ ನನಗೂ ಗೊತ್ತಾಗಿದ್ದು ಈ ಥರನೂ ಶೂಗಳಿರುತ್ತೆ ಅಂತ. ಹೆವಿ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ಲ ಶೂ. ನೋಡೋಣ, ಒರಿಜಿನಲ್ ಬಂದಮೇಲೆ ಮತ್ತಿನ್ನೊಂದು ಸಲ ತೋರಿಸ್ತೀನಿ, ಟೂರ್ನಲ್ಲೇ ಅದನ್ನು ಕೂಡ ತೋರಿಸ್ತೀನಿ. Heavy interesting shoe, but fake. ಏನು ಮಾಡ್ತೀರಾ, ಏನು ಮಾಡೋಕ್ಕಾಗಲ್ಲ. ಸೊ <laughs> ನಿಮ್ಗೇನು ಅನ್ನಿಸ್ತು ಈ ವಿಡಿಯೋ ಬಗ್ಗೆ ಕಮೆಂಟ್ ಮಾಡಿ, ಇಷ್ಟ ಆಗಿದರೆ ಲೈಕ್ ಮಾಡಿ. ಇದೇ ರೀತಿ ಯುನೀಕ್ ಆಗಿರುವಂಥ ವ್ಲಾಗ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ನಮ್ಮ vlog in Kannada ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ಗಳು ಬರ್ತಾ ಹೋಗುತ್ತೆ ಇನ್ನು, ಆಯಿತಾ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.